Welcome to Venkatesh Venky Official. ನಾವಿವತ್ತು ನೋಡ್ತಾ ಇರೋದು Attigupe ಹತ್ರ ಇರೋ ರೋಮೆಕ್ಸ್ ಅನ್ನೋ ಪ್ಲಾಸ್ಟಿಕ್ ಹೋಲ್ಸೇಲ್ ಸಾಮಾನು ಅಂಗಡಿ. ಹಲೋ ಸರ್, ನಮಸ್ತೆ.
ನಮಸ್ತೆ.
ನಿಮ್ಮ ಅಂಗಡಿ ಹೆಸರು ಹೇಳಿ ಸರ್.
Romex product Bengaluru.
ಹೌದಾ, ಎಲ್ಲಿರೋದು ಇದು?
ಇದು Attigupe.
Attigupe.
ಹಾಂ
ಹೇಳಿ ಸರ್, ನಿಮ್ಮ ಅಂಗಡಿಯಲ್ಲಿ ಯಾವ್ಯಾವ ಸಾಮಾನು ಎಷ್ಟು ರೂಪಾಯಿಗೆ ಸಿಗುತ್ತೆ ಅಂತ ಹೇಳಿ.
ಸರ್, 3 ರೂಪಾಯಿದು ಸ್ಟಾರ್ಟಿಂಗ್, ₹75 ಲಾಸ್ಟ್ ಪ್ರೈಸ್.
3 ರೂಪಾಯಿಂದನೂ ಸಿಗುತ್ತಾ?
ಹಾಂ, 3 ರೂಪಾಯಿಂದ ಸಿಕ್ಕತ್ತೆ.
ಹೌದಾ?
ಹಾಂ, ಕಟ್ಲೇರಿ, ಪ್ಲಾಸ್ಟಿಕ್, ನೆಲ ಒರ್ಸೋದು, ಬಾತ್ರೂಮ್ ಬ್ರೂಸ್, ಮ್ಯಾಟ್ ಎಲ್ಲ ಐಟಮ್ ಸಿಕ್ಕತ್ತೆ.
ಹಾಂ ಹಾಂ ಹಾಂ. ನೋಡಿ, ಹೋಲ್ಸೇಲಾಗಿ ತೊಗೊಂಡೋಗಿ ನಾವು ಅಂಗಡಿ ಇಟ್ಕೊಂಡು ಮಾರ್ಕೊಬೋದು.
ಹಾಂ, ಮಾಡಿ.
ಹಾಂ, ಆಯಿತು ಸರ್, ಇವಾಗ ನೋಡೋಣ ಒಂದೊಂದಾಗಿ.
ಇದು ನೋಡಿ.
ಬಟ್ಟೆ ಬ್ರಷ್ಷು.
ಹಾಂ, 8 ರೂಪಾಯಿ ಸ್ಟಾರ್ಟಿಂಗು, ಲಾಸ್ಟ್ ಪ್ರೈಸ್ 25.
ಹಾಂ, ₹25.
ಹಾಂ,
ನೋಡಿ, ಇದೆಲ್ಲ ಆರಾಮಾಗಿ 5-6 ವೆರೈಟಿ ಇದೆ.
5-6 ವೆರೈಟಿ ಇದೆ. ಹಾಂ, 8 ರೂಪಾಯಿ ಸ್ಟಾರ್ಟಿಂಗು.
ಹಾಂ,
ಇದು 10 ರೂಪಾಯಿ, 8 ರೂಪಾಯಿ, 16 ರೂಪಾಯಿ ನಿಮ್ಮ ಐಟಮ್ ಇದೆ.
10 ರೂಪಾಯಿ. ಹ್ಞೂ ಹಾಂ. ಇದು ಬಟ್ಟೆ ಒಣಗಾಕೋ ಹಗ್ಗ.
ಹಾಂ, ಹಗ್ಗ.
ಹಾಂ,
ಇದು 7 ರೂಪಾಯಿ ಸ್ಟಾರ್ಟಿಂಗ, ₹35 ಲಾಸ್ಟ್.
₹35 ಲಾಸ್ಟ್ವರೆಗೂ ಇದೆ.
ಹಾಂ, ಎಲ್ಲ ಸೈಜ್ ಇದೆ.
ಎಲ್ಲ ಸೈಜು ಕ್ವಾಲಿಟಿ ಮೇಲೆ.
ಹಾಂ, ಸಿಂಗ್ ಬ್ರಷ್ ಇದೆ.
ಸಿಂಕ್ ಬ್ರಷ್ಷು.
ಹಾಂ, ಫಸ್ಟ್ ಕ್ವಾಲಿಟಿ 8 ರೂಪಾಯಿ.
ಹ್ಞೂ, ಸಿಂಕು ವಾಶ್ ಬೇಷನು ಎಲ್ಲ ತೊಳೆಯೋಕ್ಕಾಗುತ್ತೆ.
ಹಾಂ, ಇದು 15 ರೂಪಾಯಿ.
ಹ್ಞೂ ಹಾಂ, ದೊಡ್ಡದು.
ಇದು 13 ರೂಪಾಯಿ ದೊಡ್ಡದು. ಹಾಂ,
Okay sir. ಹಾಂ, ಹ್ಯಾಂಗರು.
7 ರೂಪಾಯಿ, 8 ರೂಪಾಯಿ.
ಓ, ಇದು ಬೆನ್ನುಜ್ಜೋದು.
ಹಾಂ, ಬೆನ್ನಿಜದು ಸುತ್ತಿ ಪ್ಲೇಟು 8 ರೂಪಾಯಿ ಸ್ಟಾರ್ಟಿಂಗ, 25 ಲಾಸ್ಟ್ ಪ್ರೈಸ್.
ಹ್ಞೂ, ಓಕೆ ಓಕೆ. ಹಾಂ, ಚಿಕ್ಕದಿಂದ ದೊಡ್ಡದವರೆಗೂ ಇದೆ.
ಹಾಂ, ದೊಡ್ಡದು 3 ಸೈಜ್ 4 ಸೈಜ್ ಬರುತ್ತೆ.
ಓಕೆ ಸರ್. ಅಂತ ಹಪ್ಪಳ ಸುಡೋಕ್ಕೆ, ಹಪ್ಪಳ ಎತ್ತಕ್ಕೆ, ಚಪಾತಿ ಸುಡೋಕ್ಕೆ ಎಲ್ಲದಕ್ಕೂ.
ಹಾಂ ಹಾಂ, 8 ರೂಪಾಯಿ ಸ್ಟಾರ್ಟಿಂಗ, 18 ರೂಪಾಯಿ.
ಹ್ಞೂ, ಓಕೆ. ಹಾಂ,
15 ರೂಪಾಯಿ, 20 ರೂಪಾಯಿ, 2 ವೆರೈಟಿ ಇದೆ.
15 ರೂಪಾಯಿ, 20 ರೂಪಾಯಿ.
ಹಾಂ
ಹ್ಞೂ, ಸ್ಟೀಲ್ ತುಂಬ ಗಟ್ಟಿಯಾಗಿ ಚೆನ್ನಾಗಿದೆ ಸರ್. ಕುಂಕುಮದ ಬಟ್ಲು.
ಹಾಂ, 7 ರೂಪಾಯ್ದು ಇದೆ, 18 ರೂಪಾಯ್ದು ಇದೆ, 15 ರೂಪಾಯ್ದು ಇದೆ.
ಹ್ಞೂ, Okay okay.
ಆಮೇಲೆ ಇದು ಸಿಲ್ವರ್, ಗೋಲ್ಡ್.
ಸಿಲ್ವರು ಹಿತ್ತಾಳೆದಲ್ಲೂ ಇದೆ.
ಹಾಂ, ಗೋಲ್ಡ್ ಇದು.
ಹ್ಞೂ, ಕಲರ್ ಕಲರ್ ಸಿಗುತ್ತೆ.
ಹಾಂ,
ಹಾಂ,
ಆಮೇಲೆ ಇದು ಇದೆ ನೋಡಿ, ಕಾಯಿ ತುರಿಯೋದು.
ಕಾಯಿ ತುರಿ, ಕ್ಯಾರೆಟ್ ತುರ್ಕೊಳ್ಳೋದು, ಬಾಳೆಕಾಯಿ ಬಜ್ಜಿ ಹಾಕೋಕ್ಕೆ.
ಹಾಂ ಹಾಂ, 15 ರೂಪಾಯ್ದು ಸ್ಟಾರ್ಟಿಂಗು, ₹35 ಲಾಸ್ಟ್ ಪ್ರೈಸ್ ಇದೆ.
ಹಾಂ, Okay sir. ಹ್ಯಾಂಗರು ಸ್ಟೀಲಲ್ಲೇ.
ಹಾಂ, ಸ್ಟೀಲ್, ಪ್ಲಾಸ್ಟಿಕ್ ಎಲ್ಲ ಇದೆ.
ಹ್ಞೂ ಹ್ಞೂ, ಓಕೆ.
ಆಮೇಲೆ ಸ್ಟೀಲ್ದು ಕಪ್ ಇದೆ.
ಕಪ್ಪು, ಟೀ ಕಪ್ಪು.
8 ರೂಪಾಯಿ ಸ್ಟಾರ್ಟಿಂಗು, 20 ರೂಪಾಯಿ ಲಾಸ್ಟ್ ಪ್ರೈಸ್.
ಹ್ಞೂ, ಓ ಹ್ಞೂ, ಅರ್ಶಿನ ಕುಂಕುಮ ಮತ್ತು ಚಟ್ನಿ ಗಿಟ್ನಿ, ಚಟ್ನಿ ಪುಡಿ ಏನಾದರೂ ಬಾಕ್ಸು ಕ್ಯಾರಿಯರ್ಗೆ ತೊಗೊಂಡು ಹೋಗೋಕ್ಕೂ ಆಗುತ್ತೆ.
ಹಾಂ ಹ್ಞೂ ಹಾಂ, 7 ರೂಪಾಯಿ ಸ್ಟಾರ್ಟಿಂಗು, 25 ಲಾಸ್ಟ್ ಪ್ರೈಸ್.
7 ರೂಪಾಯಿ, ₹25 ಲಾಸ್ಟು.
ಹ್ಞೂ, 8 ರೂಪಾಯ್ದು ಇದೆ, 12 ರೂಪಾಯ್ದು ಇದೆ, 18 ರೂಪಾಯ್ದು ಇದೆ.
ವಿಕ್ಸು. ಹಾಂ, ಹಿಟ್ಟು ಕಲಿಸ್ಕೊಳ್ಳೋಕ್ಕೆ.
ಹಾಂ, ರೂಪಾಯಿ, 7 ರೂಪಾಯಿ.
ಹಾಂ, ಮಸಾಲೆ ಬಾಕ್ಸ್ ಎಷ್ಟು ಸರ್ ಸಿಂಗಲ್ ಪೀಸು?
ಇದು 35, ಇದು 45.
35. ದೊಡ್ಡದು 45.
ಹಾಂ,
ಹ್ಞೂ,
ಆಮೇಲೆ ಪುಟ್ಟಿ ಇದೆ.
ಬುಟ್ಟಿ ಸೊಪ್ಪು ತೊಳೆಯೋಕ್ಕೆ, ಹಣ್ಣು ಹಾಕಿಟ್ಕೊಳ್ಳೋಕ್ಕೆ ಫುಲ್ಲು.
ಹಾಂ ಹಾಂ, ಎಲ್ಲ ವೆರೈಟಿ ಇದೆ. 90 ರೂಪಾಯಿ ಡಜನು.
ಹ್ಞೂ, 90 ರೂಪಾಯಿ ಡಜನ್ನು.
ಹಾಂ,
ಸಿಂಗಲ್ ತೊಗೊಂಡ್ರೆ
ಸಿಂಗಲ್ 10 ರೂಪಾಯಿ.
10 ರೂಪಾಯಿ ಅಷ್ಟೇ.
ಹಾಂ, ರಿಟೇಲ್ ತೊಗೊಳ್ಳಿ 10 ರೂಪಾಯಿ.
ಹ್ಞೂ, ತಿಂಡಿಗೆ ಇಡ್ಲಿ ದೋಸೆ 4 ರೂಪಾಯಿ.
ಹಾಂ, 4 ರೂಪಾಯಿನ ಸ್ಟಾರ್ಟಿಂಗು. ಹಾಂ, 33 ರೂಪಾಯಿ ಲಾಸ್ಟ್ ಪ್ರೈಸ್.
ಹ್ಞೂ, ಹಾಂ, ಹೋ ಹೋ. ನೋಡಿ, ಪಾತ್ರೆ ತೊಳೆಯೋ ಸ್ಕ್ರಬ್ಬು
40, ಇದು 54 ರೂಪಾಯಿ, 12 ಪೀಸು.
54 ರೂಪಾಯಿ. ಎಷ್ಟಿದೆ ಒಟ್ಟು? 12 ಪೀಸು.
ಹಾಂ,
ನೋಡಿ, 6 ತಿಂಗಳು ಇಟ್ಕೊಬೋದು ಸರ್.
5 ರೂಪಾಯಿ ಸ್ಟಾರ್ಟಿಂಗ್, 45 ರೂಪಾಯಿ ಲಾಸ್ಟು.
ಈ ಮ್ಯಾಟ್ಗಳು, ಪ್ಲಾಸ್ಟಿಕ್ ಡಬ್ಬ, ಮೊರಗಳು ಮತ್ತು ಬಾತ್ರೂಮ್ ಉಜ್ಜೋ. ನೋಡಿ, ಮರದ್ದು ಕ್ಲಿಪ್ಪುಗಳು ಇದೆ, ಮರದ್ದು ಕ್ಲಿಪ್ ಇದೆ, ಪ್ಲಾಸ್ಟಿಕ್ ಕ್ಲಿಪ್ ಇವೆ, ಬಡ್ಸ್ ಇವೆ. ಆರಾಮಾಗಿ ಸ್ವಲ್ಪ ನಾವು ಎತ್ಕೊಂಡೋಗಿ ಮನೇಲೇ ಕೂಡ ಸೇಲ್ ಮಾಡ್ಬೋದು ಫ್ರೆಂಡ್ಸ್. ಟೂತ್ ಪಿಕ್ಕರ್ ಇದೆ. ಬ್ರಷ್ಗಳಂತೂ ಸಿಂಕ್ ತೊಳೆಯೋಕ್ಕೆ ವೆರೈಟಿ ವೆರೈಟಿ ಇದೆ ನೋಡಿ. ಇದು ನಾನು ನೋಡೇ ಇಲ್ಲ, ಇದೆ ಫಸ್ಟ್ ಟೈಮ್ ನೋಡ್ತಾ ಇರೋದು. ಚೆನ್ನಾಗಿದೆ ಬ್ರಷ್ ತೊಳೆಯೋಕ್ಕೆ, ಸಿಂಕ ಬಾಯಿಗೆಲ್ಲ ಹಿಂಗಾಗಿ ಚೆನ್ನಾಗಿ ತೊಳೆಯೋಕ್ಕೆ. ಸುಮಾರು ಬ್ರಷ್ಗಳಿವೆ ಫ್ರೆಂಡ್ಸ್. ಇನ್ನೆಲ್ಲ ಉಜ್ಜೋಕ್ಕೆ parking tiles, scooter parking, car parking ಆ ಥರ. ನೀರಿನ ಬಾಟ್ಲು ಇವೆಲ್ಲ ಎಲ್ಲ 10 ರೂಪಾಯಿ, 20 ರೂಪಾಯಿ, 30 ರೂಪಾಯಿ ಅಲ್ಲಿವರೆಗೂ ಇದೆ.
ಬಾಲ್ ಇದೆ ಈ ಕಡೆ.
ಈ ಕಡೆ ಒಂದ್ಸತಿ ತೊಗೊಂಡೋಗ್ಬಿಟ್ರೆ ಮಕ್ಕಳು ಚೆನ್ನಾಗಿ ಆಟ ಆಡ್ಕೊಂಡಿರ್ತಾರೆ. ನೋಡಿ, ಬುಟ್ಟಿಗಳು, ಪ್ಲಾಸ್ಟಿಕ್ ಡಬ್ಬಗಳು, ಈ ಪೂಜೆ ಸಾಮಾನುಗಳು, ಕರ್ಪೂರ, ಅರ್ಶಿನ ಕುಂಕುಮ ಹಾಕ್ಕೊಳ್ಳೋಕ್ಕೆ ಸ್ಟ್ಯಾಂಡ್ ಇವೆ, ಫಿಲ್ಟ್ರು, ಕಾಫಿ ಫಿಲ್ಟ್ರು, ಪೆನೆಲ್ಲು. ಈ ಉಂಡಿ ಕೂಡ ಇದೆ, ಚಿಕ್ಕ ಮಕ್ಕಳದು ಪ್ಲಾಸ್ಟಿಕ್ ಉಂಡಿ, ಹ್ಯಾಂಗರು ಪ್ಲಾಸ್ಟಿಕ್ಕಲ್ಲಿ, ಇದು ಲಟನ್ಗೆ ಇದೆ, ಲೈಟ್ರು, ಸೋಪು, ಇದು ಕೇಸು, ಸೋಪ್ ಕೇಸಂತೂ 10 ರೂಪಾಯಿ ಇಲ್ಲ 5 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಸೋಪ್ ಡಬ್ಬಗಳು ಮತ್ತು ಈ ಹಲ್ಲುಜ್ಜೋ ಬ್ರಷ್ಷು ಇಲ್ಲ ಪೆನ್ ಸ್ಟ್ಯಾಂಡು, ಸ್ಪೂನು ಅಡುಗೆ ಮನೇಲಿ ಆ ಥರ ಹಾಕ್ಕೊಳ್ಬೋದು. ಈ ಥರ ಇದು 10 ರೂಪಾಯಿ, 5 ರೂಪಾಯಿ, 20 ರೂಪಾಯಿವರೆಗೂ ಇದೆ. ಬಾತ್ರೂಮ್ ತೊಳೆಯೋ ಬ್ರಷ್ಗಳಂತೂ ಡಿಫ್ರೆಂಟ್ ಡಿಫ್ರೆಂಟಾಗಿದೆ ಫ್ರೆಂಡ್ಸ್. ನಮ್ಗೆ ಯಾವುದು ವಾಟ ಆಗುತ್ತೋ ಅದನ್ನು ನಾವು ತೊಗೊಳ್ಬೋದು. ನಮ್ಮ ಬಾತ್ರೂಮ್ಗೆ ನಮಗೆ ಯಾವುದು ಫ್ರೀಕ್ವೆಂಟಾಗಿ ಯೂಸ್ ಮಾಡೋಕ್ಕೆ ಈಸಿ ಆಗುತ್ತೋ ಆ ಥರ ಹಾಕ್ಕೊಳ್ಬೋದು ಅನಿಸುತ್ತೆ. ತುಂಬ ಚೆನ್ನಾಗಿದೆ, ಬರೀ 50 ರೂಪಾಯಿ ಅಷ್ಟೇ.
60 ರೂಪಾಯಿ.
ಚೇರ್ 60. ದೊಡ್ಡ ಚೇರು ಸ್ಟೂಲು 100 ರೂಪಾಯಿ ಸ್ಟೂಲು.
100 ರೂಪಾಯಿ. ಹ್ಞೂ, ದೊಡ್ಡದು.
ಹ್ಞೂ, ಬಕೆಟಿ
ಬಗೀಟ 32 ಸ್ಟಾರ್ಟಿಂಗು.
38 ರೂಪಾಯಿ ಸ್ಟಾರ್ಟಿಂಗ್ ಪ್ರೈಸು.
ಹಾಂ ಹಾಂ
ದೊಡ್ಡದಂದರೆ ಲಾಸ್ಟ್ ಸೈಜು
60 ರೂಪಾಯಿದು ಇದೆ.
60.
ಹಾಂ, 300 ರೂಪಾಯಿದು ಇದೆ.
ಹ್ಞೂ ಹಾಂ ಹಾಂ, ಚೆನ್ನಾಗಿದೆ ಸರ್.
ಹಾಂ,
ಪ್ಲಾಸ್ಟಿಕ್ಕು ತುಂಬ ಚೆನ್ನಾಗಿದೆ, ಏನು ಅಂತ ಏನು ಇದಿಲ್ಲ, ಕ್ವಾಲಿಟಿಗಳು ತುಂಬ ಚೆನ್ನಾಗಿದೆ.
ಹ್ಞೂ, ಚಾಪೆ ಇದೆ, ಮ್ಯಾಟ್ ಇದೆ,
ಚಾಪೆ, ಮ್ಯಾಟು, ಮಾಬು.
ನೆಲ ವರ್ಷದು.
ಎಷ್ಟು ಸರ್ ಇದು ಕಂಟೈನರು?
ಇದು 190 ರೂಪಾಯಿ, 3 ಪೀಸ್ ಸೆಟ್ ಬರುತ್ತೆ.
190, 3 ಪೀಸ್ ಇದೆ.
ಹ್ಞೂ, ಅಲ್ಲಿ ದೊಡ್ಡದು.
ಎಲ್ಲ ದೊಡ್ಡದೇ, ದೊಡ್ಡದು
ಹ್ಞೂ, ಎಲ್ಲ 75 ರೂಪಾಯಿ.
ಫ್ರೆಂಡ್ಸ್ ಇದು.
ಹ್ಞೂ,
ನೋಡಿ ಫ್ರೆಂಡ್ಸ್, ಇದು 75 ರೂಪಾಯಿ ಅಂತೆ ಸೆಟ್ಟು. ತೊಗರಿಬೇಳೆ, ಉದ್ದಿನಬೇಳೆ ಹಾಕ್ಕೊಳ್ಳೋಕ್ಕೆ ನಮಗೆ ಕಿಚನಲ್ಲಿ ಕಲರ್ ಕಲರಾಗಿ ಇಟ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿದೆ. ಎಲ್ಲ ಕ್ಲೀನಾಗಿದೆ, ನೀಟಾಗಿದೆ. ಪ್ಲಾಸ್ಟಿಕ್ಕು ಏನು ಸ್ಮೆಲ್ಲಿಲ್ಲ, ತುಂಬ ಚೆನ್ನಾಗಿದೆ ನೋಡಿ. ಇಲ್ಲ ಮನೇಲೇ ಇದ್ದು ಸೇಲ್ ಮಾಡೋರು, ಈ ಅಂಗಡಿ ಮೇಲೆ ಹಾಕ್ಕೊಂಡು ಸೇಲ್ ಮಾಡೋರು ಯಾರು ಬೇಕಾದರೂ ಬಂದು ತೊಗೊಂಡೋಗ್ಬೋದು. ಹೋಲ್ಸೇಲ್ ಪ್ರೈಸಿಗೆ ಕೊಡ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ ಐಟಮ್ಗಳು.
ಇದು ಟೈಲ್ಸಲ್ಲಿ ಅಂಟಿಸೋದು, ಊದ್ಬತ್ತಿ ಇಡೋದು, ಬಾಗಿಲಲ್ಲಿ ಅಂಟಿಸೋದು ಇದು. ಇದು ಏನಾದರೂ ಹ್ಯಾಂಗ್ ಮಾಡ್ಕೊಳ್ಳೋದು. ಇದು ಹಿಂದ್ಗಡೆ ಬೆನ್ನು ಉಜ್ಕೊಳ್ಳೋದು. ಕಾಫಿ ಫಿಲ್ಟ್ರು ಮತ್ತು ತೆಂಗಿನಕಾಯಿ ಹಾಲು ಮಾಡೋ ಫಿಲ್ಟ್ರುಗಳು, ಸೋರ್ಸೋದು, ಚಿಕ್ಕ ಚಿಕ್ಕ ಮೊರಗಳು ಎಲ್ಲ ಇದೆ ಫ್ರೆಂಡ್ಸ್. ನೋಡಿ, ಇದು ಬೆನ್ನುಜ್ಕೊಳ್ಳೋ ನಾರು, ಪಾತ್ರೆ ಉಜ್ಜೋದು, ಪೂಜೆ ಸಾಮಾನು ತೊಳ್ಕೊಳ್ಳೋಕ್ಕೆ ಎಲ್ಲ ತುಂಬ ಚೆನ್ನಾಗಿದೆ. ಡಜನ್ ಕಣಕಲ್ಲಿ ಕೊಡ್ತಾರೆ, ಡಜನ್ ಲೆಕ್ಕದಲ್ಲಿ ಎಲ್ಲ ತುಂಬ ಚೆನ್ನಾಗಿದೆ. ಮತ್ತು ಇದು ತೆಂಗಿನಕಾಯಿ ನಾರು, ಇದು ಚೆನ್ನಾಗಿದೆ, ಇದು ಹೋಲ್ಸೇಲೆ. ಮತ್ತು ತಲೆ ಬಾಚ್ಕೊಳ್ಳೋ ಬಾಚಣಿಗೆ ಇದೆ. ಒಂದು ಸತಿ ಒಂದು ಡಜನ್ ತೊಗೊಂಡೋಗ್ಬಿಟ್ರೆ, ಇಲ್ಲ 6 ಪೀಸ್ ತೊಗೊಂಡೋದ್ರೇನು ತೊಗೊಳ್ಳೋ ಅವಶ್ಯಕತೆಯೇ ಇರಲ್ಲ. ಒಂದು ಮಾತಿ ಒಂದು ತೊಗೊಂಡು ಈಸ್ಕೊಂಡು ಯೂಸ್ ಮಾಡ್ಬೋದು. ಈ ವಿಡಿಯೋನ ವಾಚ್ ಮಾಡಿದ್ದಕ್ಕೆ thank you friends.